ಓಂ ಸಾಯಿರಾಮ್ ಅಮ್ಮ.
ಓಂ ಸಾಯಿರಾಮ್ ಲಾವಣ್ಯ ಮೇಡಮ್. ಓಂ ಸಾಯಿರಾಮ್.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಹಾಂ, ನಾನು ರೇಣುಕಾದೇವಿ ಅಂತ.
ಹ್ಞೂ
ವೃತ್ತಿಯಲ್ಲಿ ನಾನು ಶುಶ್ರೂಷಕಿ, ಅಂದರೆ ನರ್ಸ್, ಸ್ಟಾಫ್ ನರ್ಸು.
ಹ್ಞೂ
ರಿಟೈರ್ಮೆಂಟ್ ಆಗಿ ಟೂ ತೌಸಂಡ್ ಫಿಫ್ಟೀನಲ್ಲಿ ರಿಟೈರ್ಮೆಂಟ್ ಆಯಿತು.
ಓಕೆ ಅಮ್ಮ, ನಿಮ್ಮ ಜೀವನದಲ್ಲಿ ಸಾಯಿಬಾಬಾ ಹೇಗೆ ಬಂದರು, ಸಾಯಿಬಾಬಾನಿಂದ ನಿಮ್ಗೆ ಏನೇನು ಒಳ್ಳೆಯದಾಯಿತು, ಎಲ್ಲ ನಿಮ್ಮ ಅನುಭವನ ಶೇರ್ ಮಾಡ್ಕೊಳ್ಳಿ ಅಮ್ಮ.
ಹಾಂ, ಓಂ ಸಾಯಿರಾಮ್ ಮತ್ತೊಮ್ಮೆ ಎಲ್ರಿಗೂ. ಆ್ಯಕ್ಚುಲಿ ನಾನು ಸಾಯಿಬಾಬಾ ಅಂದರೆ ಯಾರು ಅಂತಲೇ ಗೊತ್ತಿರಲಿಲ್ಲ. ನನ್ನ ಮಗಳಿಗೆ ಒಂದು ಸತಿ ತುಟಿ ಹತ್ರ ಒಂದು ಬಿಳಿ ಮಚ್ಚೆ ಥರ ಕಾಣಿಸ್ಕೊಳ್ತು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಹುಡುಗಿ ಪಾಪ, ಕೇಳಿದ್ದಕ್ಕೆ ಇದು ಅದೇ ತೊನ್ನು ಅಂತ ಹೇಳಿದ್ರು.
ಹಾಂ ಅಮ್ಮ.
ಆವಾಗ ನಾನು ಸಾಯಿಬಾಬಾಗೆ ಕೇಳಿಕೊಂಡೆ, ಗೊತ್ತಿಲ್ಲ ನನಗೆ, ನನಗೆ ನಂಬಿಕೆ ಇರಲಿಲ್ಲ, ಬಟ್ ಸುಮ್ಮನೆ ಕೇಳಿಕೊಂಡೆ.
ಹ್ಞೂ ಹ್ಞೂ
ಅದೇನಾದರೂ ಹೋದರೆ ನಾನು ಬರ್ತೀನಿ ಕೇಳಿಕೊಂಡೆ.
ಓಕೆ.
ಕೇಳ್ಕೊಂಡ್ಮೇಲೆ ನಾನು ಹೋಗಲಿಲ್ಲ, ಕಂಪ್ಲೀಟಾಗಿ ಮರೆತು ಹೋಗ್ಬಿಟ್ಟಿದ್ದೆ. ಅವ್ಳಿಗೆ ಅದು ಕಂಪ್ಲೀಟಾಗಿ ಕ್ಯೂರು ಆಗಿತ್ತು ವಿತ್ ಟ್ರೀಟ್ಮೆಂಟು.
ಹ್ಞೂ ಹ್ಞೂ
ಆಮೇಲೆ ಒಂದು ಸತಿ ತುಂಬ ವರ್ಷನೇ ಆಗೋಯಿತು, ಮೋಸ್ಟ್ಲಿ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಗಿರಬೇಕು ಅದಾಗಿ.
ಹ್ಞೂ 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 ಹ್ಞೂ
ನಾನು ಒಂದು ಇಪ್ಪತ್ತೊಂದು ದಿನದ್ದು ಗಣೇಶಂದು ಪೂಜೆ ಮಾಡೋಣ ಅಂತ ಯಾರೋ ಹೇಳಿದರು, ಪೂಜೆ ಮಾಡಬೇಕು ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಸೊ ಇಪ್ಪತ್ತೊಂದು ದಿನ ನಾನು ಪೂಜೆ ಮಾಡಿದೆ.
ಹ್ಞೂ
ಮಾಡಿಬಿಟ್ಟು ಅವತ್ತು ಕೂತ್ಕೊಂಡು ಸುಮ್ಮನೆ ಧ್ಯಾನ ಅಂತ ಏನು ಗೊತ್ತಿಲ್ಲ, ಸುಮ್ಮನೆ ಕೂತ್ಕೊಂಡು ನಾನು ಕಣ್ಣು ಮುಚ್ಕೊಂಡು ಗಣೇಶ, ನಂಗೆ ಗಣೇಶ ಅಂದರೆ ತುಂಬ ಪ್ರೀತಿ, ಒಂದು ಮಗು ಜೊತೆ ಮಾತಾಡ್ದಂಗೆ ಮಾತಾಡ್ತಿರ್ತೀನಿ.
ಹ್ಞೂ ಹ್ಞೂ
ಸೊ ಅವತ್ತು ಹಂಗೆ ಗಣೇಶ, ನಾನು ಇಪ್ಪತ್ತೊಂದು ದಿನ ನೀನು ಪೂಜೆ ಮಾಡಿದೆ ಅಲ್ವಾ, ನೀನು ನನಗೆ ದರ್ಶನ ಕೊಡ್ತೀಯಲ್ವಾ ಅಂತ ಕಣ್ಣು ಮುಚ್ಕೊಂಡು ಕೂತಿದ್ದೆ.
ಹ್ಞೂ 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 ಹ್ಞೂ
ಆ ಕಣ್ಣು ಮುಚ್ಕೊಂಡು ಕೂತಿರೋದ್ರಲ್ಲಿ ಫುಲ್ಲು ಕತ್ತಲಿತ್ತು, ಎಲ್ಲೋ ಒಂದು ಕಡೆಯಿಂದ ಒಂದು ಸಣ್ಣದು ಒಂದು ಲೈಟ್ ಬಂದಂಗಾಯಿತು.
ಹ್ಞೂ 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 ಹ್ಞೂ
ಆವಾಗ ನನಗೆ ಓ ಗಣೇಶ ಬರ್ತಾ ಇದ್ದಾನೆ ಈ ಬೆಳಕಲ್ಲಿ ಅಂದ್ಕೊಂಡು ಹಿಂಗೇ ನೋಡ್ತಾ ಇದ್ದೀನಿ.
ಹ್ಞೂ
ಬಿಳಿ ಡ್ರೆಸ್ ಹಾಕ್ಕೊಂಡಿರೋ ಸಾಯಿಬಾಬಾ ಬಂದು ನಿಂತಿದ್ದಾರೆ.
ಓಕೆ, ಶಿರಡಿ ಸಾಯಿಬಾಬಾರವರು ಬಂದು.
ನನಗೆ
ಹ್ಞೂ ಹ್ಞೂ ಓಕೆ.
ಸಾಯಿಬಾಬಾ ಅವರು ಅದು ಹೇಗೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅವರು ನಾನು ಒಂದಿನ ತಿಳ್ಕೊಂಡು ಇಲ್ಲ ಅಷ್ಟು ವರ್ಷದಲ್ಲಿ. ಅವರು ಸೇಮ್ ಹೇಗಿದ್ದಾರೆ ವೈಟ್ ಕಲರು ಇದು ಡ್ರೆಸ್ಸು ಅದರಲ್ಲೇನೆ ಬಂದು ಹಾಗೆ ನಿಂತಿದ್ದಾರೆ.
ಹ್ಞೂ
ಆವಾಗ ನಂಗೆ ಮೈಯೆಲ್ಲ ತುಂಬ ರೋಮಾಂಚನ ಆಗೋಯ್ತು. ಬಾಬಾ, ನಾನು ತಿಳ್ಕೊಳ್ಳಿಲ್ವಲ್ಲ ನಿಮ್ಮನ್ನು, ನೀವು ಹೇಗೆ ಬಂದ್ರಿ, ಆದರೂ ನೀವು ಬಂದಿದ್ದೀರಾ ಅಂತಂದರೆ ನನಗೆ ಆಶೀರ್ವಾದ ಕೊಡೋಕ್ಕೆ ಬಂದಿದ್ದೀರಾ, thank you so much, thank you so much ಅಂತಂದೆ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ಗೊತ್ತಿಲ್ಲ ನನಗೆ, ನನಗೆ ನಾನು ಕನೆಕ್ಟ್ ಆಗಿಬಿಟ್ಟೆ ಸಾಯಿಬಾಬನಿಗೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಕನೆಕ್ಟ್ ಆದೆ ಅಂತಂದರೆ ಮಿರಾಕಲ್ ಬೇರೆ ಮಿರಾಕಲ್ ನಮ್ಮ ಮನೆಯಲ್ಲಿ ತುಂಬ ತುಂಬಾ.
ಹ್ಞೂ ಹ್ಞೂ ಹ್ಞೂ
ಏನೇ ಒಂದು ನನ್ನ ಪ್ರಾಣ ಹೋಗುವಂಥ ಕಷ್ಟ ಬಂದ್ರೂ ಓಂ ಸಾಯಿರಾಮ್ ಅಂತಂದರೆ ಅಲ್ಲಿ ಹೋಗೇ ಬಿಡ್ತಾಯಿತ್ತು ನನಗೆ. ನನಗೆ ತುಂಬ ಆಪ್ರೇಷನ್ ಆಗಿದೆ, ಒಂದು ಗರ್ಭಕೋಶದ ಆಪ್ರೇಷನ್ ಇರ್ಬೋದು, ಅಪೆಂಡಿಸೆಕ್ಟಮಿ ಇರ್ಬೋದು, ಇಲ್ಲ ಕ್ಯಾನ್ಸರ್ ಬಂದು ಅದಕ್ಕೆ ಒಂದು ಆಪ್ರೇಷನ್ನು, ಮತ್ತು ಕೀಮೋಥೆರಪಿ, ಇನ್ನು ಆರೇ ತಿಂಗಳು ಫೋರ್ತ್ ಸ್ಟೇಜ್ ಕ್ಯಾನ್ಸರ್, ಇನ್ನು ಆರೇ ತಿಂಗಳು ಇವಳು ಉಳಿಯೋದು ಅಂತಲೂ ಹೇಳಿಬಿಟ್ಟಿದ್ರು ಡಾಕ್ಟರ್ಸು.
ಹ್ಞೂ ಹ್ಞೂ
ನಾನು ಎಲ್ಲೋದ್ರೂ ನನಗೀಗ ನರಸಿಂಹಸ್ವಾಮಿ ನೋಡಲಿ, ಪಾರ್ವತಿ ನೋಡಲಿ, ಹೆಣ್ಣು ದೇವ್ರು ನೋಡಲಿ, ಗಂಡು ದೇವ್ರು ನೋಡಲಿ, ಯಾರನ್ನೇ ನೋಡಲಿ, ನಾನು ಓಂ ಸಾಯಿರಾಮ್ ಅಂತಾನೆ ಹೇಳೋದು, ಸಾಯಿ ಸತ್ಯ ಸಾಯಿ ನಿತ್ಯ ಅಂತ ಅಂದ್ಬಿಟ್ಟು ಸಾಯಿಬಾಬಂದೇ ನಾನು ಜಪ ಮಾಡೋದು. ಆ ಥರ ಒಂಥರ ನನ್ನಲ್ಲೇ ನಾನು ಸಾಯಿಬಾಬಾ ಜೊತೆ ಲೀನ ಆಗ್ಬಿಟ್ಟೆ ಅಂತ ಅನ್ಸುತ್ತೆ. ಸೊ ಈ ತರ ಇದ್ದಾಗ ನನ್ನ ಹಸ್ಬೆಂಡುನು ಸಾಯಿಬಾಬಾ ಭಕ್ತರಾಗ್ಬಿಟ್ರು. ಇದು ಯಾವಾಗ ನಾನು ಸಾಯಿಬಾಬಾನ ಅಲ್ಲಿ ಗಣೇಶನ್ ಬದಲು ಸಾಯಿಬಾಬಾನ ನೋಡಿದೆ, ಅವತ್ತು ಸಂಜೆನೆ ಹಸ್ಬೆಂಡ್ಗೂ ಗೊತ್ತಿಲ್ಲ, ಅವರು ಸಾಯಿಬಾಬಾನ್ ಯಾವತ್ತೂ ತಿಳ್ಕೊಂಡವ್ರಲ್ಲ. ಅವ್ರು ಬಂದ್ಬಿಟ್ಟು ಇಲ್ಲ ಇದು ಇವ ಶಿರ್ಡಿಗೆ ಹೋಗ್ಬೇಕಂತೆ, ಸಾಯಿಬಾಬಾ ತುಂಬಾ ಪವಾಡ ಇದೆಯಂತೆ, ಟಿಕೆಟ್ ಹೇಳಿದ್ದೀನಿ, ಬುಕ್ ಆದ್ರೆ ಹೋಗ್ಬಿಟ್ಟು ಬರೋಣ ಅಂತ. ಅವತ್ತೇ ಸೇಮ್ ಈ ಇಪ್ಪತ್ತೊಂದು ದಿನ ಪೂಜೆ ಮಾಡಿದಾಗ ಸರಿ ಅಂತ ಅಂದ್ಬಿಟ್ಟು ಶಿರ್ಡಿಗೆ ಹೋಗಿ ಬಂದ್ವಿ. ಅವಾಗಿಂದ ಗೊತ್ತಿಲ್ಲ, ವರ್ಷಕ್ಕೆ ಮಿನಿಮಮ್ ಅಂದ್ರೆ ಒಂದ್ ಸತಿ ಹೋಗೇ ಹೋಗ್ತೀವಿ, ಮ್ಯಾಕ್ಸಿಮಮ್ ಎರಡು ಮೂರ್ ಸತಿ ಹೋಗಿರೋದು ಇದೆ. ಸೊ ಅದು ಇಲ್ಲಿವರೆಗೂ ನಡ್ಕೊಂಡ್ ಬಂದಿದೆ, ಯಾವತ್ತೂ ಅದು ತಪ್ಪಿಲ್ಲ. ಆಮೇಲೆ ಏನಾಯ್ತು ಅಂತಂದ್ರೆ ನನ್ನ ಲೈಫಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಬಂತು ಈ ಕ್ಯಾನ್ಸರ್ ಬರಕ್ ಮುಂಚೆ. ನನ್ನ ಮಗಳು ಇಂಟರ್ ರಿಲಿಜನ್ ಮದ್ವೆ ಮಾಡ್ಕೊಂಡ್ಲು. ಆ ಒಂದು ಅವಮಾನ ಅಂತ ನನ್ನ ಹಸ್ಬೆಂಡ್ ಅನ್ಕೊಂಡ್ರು, ತಾಳ್ದೆ ಅವರು ಹ್ಯಾಂಗ್ ಮಾಡ್ಕೊಂಡ್ಬಿಟ್ರು. ಅವರು ಆಕ್ಚುಲಿ ಶಿರ್ಡಿ ಸಾಯಿಬಾಬಾದು ಓಂ ಸಾಯಿರಾಮ್ ಅಂತ ಬರ್ದೆ ಅವರು ಡೆತ್ ನೋಟ್ ಬರ್ದಿದ್ರು. ಸೊ ಅವರು ಹ್ಯಾಂಗ್ ಮಾಡ್ಕೊಂಡ್ರು. ನಂಗೆ ಆಕ್ಚುಲಿ ಅವ್ಳು ಮದುವೆ ಮಾಡ್ಕೊಂಡಿದ್ ಮುಸ್ಲಿಂ. ಸೊ ನಾನು ಸಾಯಿಬಾಬಾ ಅಸಲ್ ಅಷ್ಟೊಂದು ಅವ್ರ ಜೊತೆ ಆಗ್ಬಿಟ್ಟಿದೆ. ಸಾಯಿಬಾಬಾ ಯಾವ ಕ್ಯಾಸ್ಟ್ ಏನು ಇಲ್ಲ, ಅವರು ಮುಸ್ ಮುಸ್ಲಿಂ ಹಿಂದೂ ಅಂದ್ರೆ ಹಿಂದೂ. ಸೊ ಆ ತರ ನಾನು ಎಲ್ಲಾ ಜನರು ಒಂದೇ, ನಾವೆಲ್ಲ ಮನುಷ್ಯ ನನಗೆ ಗೊತ್ತಿತ್ತು. ನಾನು ಆ ಶಾಕ್ನ ನಾನು ತಡ್ಕೊಳಕ್ಕಾಯ್ತು, ಬಟ್ ನನ್ನ ಹಸ್ಬೆಂಡ್ ತಡ್ಕೊಳ್ಳಿಲ್ಲ. ಅವ್ರ ಅವಮಾನ ಆ ತರ ತಗೊಂಡು ಅವ್ರು ಎಕ್ಸ್ಪೈರ್ಡ್ ಆದ್ರು. ಒಂದ್ ಕಡೆ ಅವ್ರು ಎಕ್ಸ್ಪೈರ್ಡ್ ಆಗಿರೋ ದುಃಖ, ಇನ್ನೊಂದ್ ಕಡೆ ಇವಳು ಲೈಫ್ನ ನಿಲ್ಲಿಸ್ಬೇಕು, ಯಾಕೆಂದ್ರೆ ಸ್ಟ್ಯಾಂಡರ್ಡ್ ಅಲ್ಲ ಅಷ್ಟು ಅವಳು ಲವ್ ಮಾಡಿದ ಪರ್ಸನ್, ಬಟ್ ಲವ್ಗೆ ಬೆಲೆ ಕೊಟ್ಟಿದ್ದಾಳೆ, ಪ್ರೀತಿಗೆ ಬೆಲೆ ಕೊಟ್ಟಿದ್ದಾಳೆ, ನಾನು ಅದಕ್ಕೆ ಬೆಲೆ ಕೊಟ್ಟೆ. ಅವಳು ನಾನು ನಿಲ್ಲಿಸ್ಬೇಕು, ಈ ಕಡೆ ಹಸ್ಬೆಂಡ್ ಕಳ್ಕೊಂಡಿರೋ ದುಃಖನೂ ನೋಡ್ಬೇಕು ನಾನು. ಸೊ ಈ ತರ ನಾನು ಬ್ಯಾಲೆನ್ಸ್ ಹೆಂಗ್ ಮಾಡಿದೆ ಅಂತಂದ್ರೆ ಒಂಥರ ಫಿಫ್ಟಿ ಫಿಫ್ಟಿ ತರ ತಗೊಂಡ್ಬಿಟ್ಟೆ ಎರಡು, ನಾನು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ಬಿಟ್ಟೆ. ಈ ಕಡೆ ಅವ್ರು ಹೋಗಿದ್ದಾರೆ ಅನ್ನೋ ಒಂದು ದುಃಖನೂ ತಡ್ಕೊಂಡೆ, ಈ ಕಡೆ ಅವಳನ್ನ ನಿಲ್ಲಿಸ್ಬೇಕು ಅನ್ನೋ ಒಂದು ಛಲನೂ ಪಡ್ಕೊಂಡೆ. ಅಳಿಯ ಅವನನ್ನು ಅಷ್ಟೇ ಹೇಳ್ದೆ, ನೀನ್ ಮುಸ್ಲಿಂ ಆದ್ರೆ ಏನಿಲ್ಲಪ್ಪ, ಸಾಯಿಬಾಬಾನು ಮುಸ್ಲಿಂ ಅಂತ ಹೇಳ್ತಾರೆ, ಸೊ ಎಲ್ಲಾ ದೇವರು ಒಂದೇ, ನನ್ಗೇನು ಇಲ್ಲ, ಮನುಷ್ಯನಾಗಿ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ ಅಂತ ಹೇಳ್ದೆ. ಆ ಹುಡುಗ ಎಷ್ಟು ಅಂತಂದ್ರೆ ಗಣೇಶ ಹಬ್ಬ ಬಂದ್ರೆ ಅನ್ನದಾನಕ್ಕೆ ತುಂಬಾ ಹಿಂದೂಗಳ ಜೊತೆ ಒಂದು ಒಡನಾಟ, ಮತ್ತೆ ದೇವಸ್ಥಾನಕ್ಕೆ ಬರ್ತಾರೆ, ಆಶ್ಲೇಷ ಪೂಜೆ ಮಾಡ್ತಿದ್ವಿ ಕುಕ್ಕೆಯಲ್ಲಿ, ಅಲ್ಲಿ ಬಂದು ಅವರು ಪೂಜೆಗೆಲ್ಲ ಕೂತ್ಕೊಂಡು ಆ ತರ ಇದ್ದಾರೆ. ಬಟ್ ನನ್ನ ಹಸ್ಬೆಂಡ್ ಈಗ ಗೊತ್ತಿರ್ಲಿಲ್ಲ, ಸಡನ್ ಆಗಿ ಅವ್ರು ಆ ತರ ಮಾಡ್ಕೊಂಡ್ರು. ಅದಾದ್ಮೇಲೆ ಅವ್ರ ಲೈಫಲ್ಲಿ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಕೊಂಡು ನಾನಿದ್ದೆ. ಇದು ಈ ನನ್ಗೆ ಆಮೇಲೆ ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಬಂದ್ಮೇಲೆ ಮನೆಯಲ್ಲಿ ತುಂಬಾ ಮಿರಾಕಲ್ಸ್ ಹೇಗೆ ಅಂತಂದ್ರೆ,
ತುಂಬ ಜನ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಮಾಡಿ, ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.